ಕರಾವಳಿಯಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಸಾಲು ಸಾಲು ಅವಾಂತರ, ಜನರಿಗೆ ಬರ ಸಿಡಿಲು ಬಡಿದಂತಾಗಿದೆ. ಕಾರಿನಲ್ಲಿ ಬೃಹತ್ ಗಾತ್ರದ ಮರ ಬಿದ್ದಿದೆ. ಮೂವರು ಜಸ್ಟ್ ಮಿಸ್ ಆಗಿದ್ದಾರೆ. ಹಾಗಾದ್ರೆ ಅವಾಂತರಗಳ ಮಳೆ ಹೇಗಿದೆ ನೀವೇ ನೋಡಿ.
ಕರಾವಳಿಯಲ್ಲಿ ಅವಾಂತರಗಳ ಸುರಿಮಳೆ. ಕಾರಿನ ಮೇಲೆ ಬಿದ್ದ ಬೃಹತ್ ಗಾತ್ರದ ಮರ. ಮಲೆನಾಡು ಮಾತ್ರವಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಮಳೆ ಅಬ್ಬರಿಸುತ್ತಿದೆ. ವರುಣದೇವನ ಕೋಪತಾಪಕ್ಕೆ karavali ಜನ ಬೆಚ್ಚಿ ಬಿದ್ದಿದ್ದಾರೆ. ಕಡಬ ತಾಲೂಕಿನ ರಾಮಕುಂಜ ಬಳಿ ಕಾರಿನ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದಿದೆ. ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದ ಮೂವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಂಗಳೂರಿನಲ್ಲಿ ಗುಡ್ಡ ಕುಸಿಯುವ ಭೀತಿ. ಮಂಗಳೂರಿನಲ್ಲಿ ಮಳೆ ಅವಾಂತರ ಒಂದೆರಡಲ್ಲ. ಬಜಾಲ್ ವಾರ್ಡ್ನ ಜಲ್ಲಿಗುಡ್ಡೆ ಬಳಿ ಹಂತ ಹಂತವಾಗಿ ಗುಡ್ಡ ಕುಸಿಯಲು ಆರಂಭಿಸಿದೆ. ಕುಸಿದ ಮಣ್ಣಿನಿಂದ ರಸ್ತೆ ಚರಂಡಿ ಮುಚ್ಚಿ ಹೋಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೆಡ್ ಅಲರ್ಟ್. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಯಾಗುತ್ತಿದ್ದು ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಿ ಜಿಲ್ಲಾಡಳಿತ ಆದೇಶ ಹೊರಡಿಸಿದೆ. ಅಂಕೋಲದ ಹಾರವಾಡದಲ್ಲಿ ಕಡಲ್ ಕೊರೆತ. ಉತ್ತರ ಕನ್ನಡ ಜಿಲ್ಲೆಯ ವಿವಿಧೆಡೆ ಮಳೆ ಸುರಿಯುತ್ತಿದೆ. ಕಡಲ ತೀರದ ನಿವಾಸಿಗಳಲ್ಲಿ ಆತಂಕದ ಕಾರ್ಮೋಡ ಆವರಿಸಿದೆ. ಅಂಕೋಲ ತಾಲೂಕಿನ ಹಾರವಾಡದಲ್ಲಿ ಕಡಲ್ ಕೊರೆತ ಆರಂಭವಾಗಿದೆ. ಕಡಲ ತೀರಕ್ಕೆ ರಕ್ಕಸ ಗಾತ್ರದ ಅಲೆಗಳು ಅಪ್ಪಳಿಸುತ್ತಿವೆ.
ಕಡಲು ಕೂಡ ತನ್ನ ರೌದ್ರಾವತಾರ ತಾಳಿರುವುದನ್ನ ನೀವು ಗಮನಿಸಬಹುದಾಗಿದೆ. ಪ್ರತಿ ವರ್ಷವೂ ಕೂಡ ಮಳೆಗಾಲದ ಸಂದರ್ಭದಲ್ಲಿ ತರಂಗಮೇಟ ಭಾಗದಲ್ಲಿ ಕಡಲ ಕೊರೆತ ಆಗುತ್ತೆ. ಕಳೆದ ಬಾರಿ ಕೂಡ ಕಡಲ ಕೊರೆತದಿಂದ ಕೆಲವು ಮನೆಗಳು ಕೂಡ ಧರಾಶಾಯಿಯಾಗಿದ್ದವು. ಬೆಳೆದು ನಿಂತ ತೆಂಗಿನ ಮರಗಳು ಕೂಡ ನೀರು ಪಾಲಾಗಿದ್ದವು. ಹೀಗಾಗಿ ತೀರದ ನಿವಾಸಿಗಳು ತಮ್ಮ ಆತಂಕವನ್ನು ಕೂಡ ವ್ಯಕ್ತಪಡಿಸಿದ್ರು.
ಕರುನಾಡಿನ ಮೇಲೆ ಮಳೆರಾಯ ಸವಾರಿ ಮಾಡುತ್ತಿದ್ದಾನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವಾಂತರ ಜೋರಾಗಿದೆ. ಉತ್ತರ ಕನ್ನಡದಲ್ಲಿ ದಂಡೆಗೆ ರಕ್ಕಸ ಅಲೆಗಳು ಅಪ್ಪಳಿಸುತ್ತಿವೆ. karavali ಮಂದಿ ಜೀವ ಭಯದಲ್ಲೇ ದಿನದೂಡುತ್ತಿದ್ದಾರೆ. News desk, Republic Kannada.
ಕರಾವಳಿಯಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಸಾಲು ಸಾಲು ಅವಾಂತರ, ಜನರಿಗೆ ಬರ ಸಿಡಿಲು ಬಡಿದಂತಾಗಿದೆ. ಕಾರಿನಲ್ಲಿ ಬೃಹತ್ ಗಾತ್ರದ ಮರ ಬಿದ್ದಿದೆ. ಮೂವರು ಜಸ್ಟ್ ಮಿಸ್ ಆಗಿದ್ದಾರೆ. ಹಾಗಾದ್ರೆ ಅವಾಂತರಗಳ ಮಳೆ ಹೇಗಿದೆ ನೀವೇ ನೋಡಿ.
ಕರಾವಳಿಯಲ್ಲಿ ಅವಾಂತರಗಳ ಸುರಿಮಳೆ. ಕಾರಿನ ಮೇಲೆ ಬಿದ್ದ ಬೃಹತ್ ಗಾತ್ರದ ಮರ. ಮಲೆನಾಡು ಮಾತ್ರವಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಮಳೆ ಅಬ್ಬರಿಸುತ್ತಿದೆ. ವರುಣದೇವನ ಕೋಪತಾಪಕ್ಕೆ karavali ಜನ ಬೆಚ್ಚಿ ಬಿದ್ದಿದ್ದಾರೆ. ಕಡಬ ತಾಲೂಕಿನ ರಾಮಕುಂಜ ಬಳಿ ಕಾರಿನ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದಿದೆ. ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದ ಮೂವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಂಗಳೂರಿನಲ್ಲಿ ಗುಡ್ಡ ಕುಸಿಯುವ ಭೀತಿ. ಮಂಗಳೂರಿನಲ್ಲಿ ಮಳೆ ಅವಾಂತರ ಒಂದೆರಡಲ್ಲ. ಬಜಲ್ ವಾರ್ಡ್ನ ಜಲ್ಲಿಗುಡ್ಡೆ ಬಳಿ ಹಂತ ಹಂತವಾಗಿ ಗುಡ್ಡ ಕುಸಿಯಲು ಆರಂಭಿಸಿದೆ. ಕುಸಿದ ಮಣ್ಣಿನಿಂದ ರಸ್ತೆ ಚರಂಡಿ ಮುಚ್ಚಿ ಹೋಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೆಡ್ ಅಲರ್ಟ್. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಯಾಗುತ್ತಿದ್ದು ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಿ ಜಿಲ್ಲಾಡಳಿತ ಆದೇಶ ಹೊರಡಿಸಿದೆ. ಅಂಕೋಲದ ಹಾರವಾಡದಲ್ಲಿ ಕಡಲ್ ಕೊರೆತ. ಉತ್ತರ ಕನ್ನಡ ಜಿಲ್ಲೆಯ ವಿವಿಧೆಡೆ ಮಳೆ ಸುರಿಯುತ್ತಿದೆ. ಕಡಲ ತೀರದ ನಿವಾಸಿಗಳಲ್ಲಿ ಆತಂಕದ ಕಾರ್ಮೋಡ ಆವರಿಸಿದೆ. ಅಂಕೋಲ ತಾಲೂಕಿನ ಹಾರವಾಡದಲ್ಲಿ ಕಡಲ್ ಕೊರೆತ ಆರಂಭವಾಗಿದೆ. ಕಡಲ ತೀರಕ್ಕೆ ರಕ್ಕಸ ಗಾತ್ರದ ಅಲೆಗಳು ಅಪ್ಪಳಿಸುತ್ತಿವೆ.
ಕಡಲು ಕೂಡ ತನ್ನ ರೌದ್ರಾವತಾರ ತಾಳಿರುವುದನ್ನ ನೀವು ಗಮನಿಸಬಹುದಾಗಿದೆ. ಪ್ರತಿ ವರ್ಷವೂ ಕೂಡ ಮಳೆಗಾಲದ ಸಂದರ್ಭದಲ್ಲಿ ತರಂಗಮೇಟ ಭಾಗದಲ್ಲಿ ಕಡಲು ಕೊರೆತ ಆಗುತ್ತೆ. ಕಳೆದ ಬಾರಿ ಕೂಡ ಕಡಲ ಕೊರೆತದಿಂದ ಕೆಲವು ಮನೆಗಳು ಕೂಡ ಧರಾಶಾಯಿಯಾಗಿದ್ದವು. ಬೆಳೆದು ನಿಂತ ತೆಂಗಿನ ಮರಗಳು ಕೂಡ ನೀರು ಪಾಲಾಗಿದ್ದವು. ಹೀಗಾಗಿ ತೀರದ ನಿವಾಸಿಗಳು ತಮ್ಮ ಆತಂಕವನ್ನು ಕೂಡ ವ್ಯಕ್ತಪಡಿಸಿದ್ರು.
ಕರುನಾಡಿನ ಮೇಲೆ ಮಳೆರಾಯ ಸವಾರಿ ಮಾಡುತ್ತಿದ್ದಾನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವಾಂತರ ಜೋರಾಗಿದೆ. ಉತ್ತರ ಕನ್ನಡದಲ್ಲಿ ದಂಡೆಗೆ ರಕ್ಕಸ ಅಲೆಗಳು ಅಪ್ಪಳಿಸುತ್ತಿವೆ. karavali ಮಂದಿ ಜೀವ ಭಯದಲ್ಲೇ ದಿನದೂಡುತ್ತಿದ್ದಾರೆ. News desk, Republic Kannada.
ಕರಾವಳಿಯಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಸಾಲು ಸಾಲು ಅವಾಂತರ, ಜನರಿಗೆ ಬರ ಸಿಡಿಲು ಬಡಿದಂತಾಗಿದೆ. ಕಾರಿನಲ್ಲಿ ಬೃಹತ್ ಗಾತ್ರದ ಮರ ಬಿದ್ದಿದೆ. ಮೂವರು ಜಸ್ಟ್ ಮಿಸ್ ಆಗಿದ್ದಾರೆ. ಹಾಗಾದ್ರೆ ಅವಾಂತರಗಳ ಮಳೆ ಹೇಗಿದೆ ನೀವೇ ನೋಡಿ.
ಕರಾವಳಿಯಲ್ಲಿ ಅವಾಂತರಗಳ ಸುರಿಮಳೆ. ಕಾರಿನ ಮೇಲೆ ಬಿದ್ದ ಬೃಹತ್ ಗಾತ್ರದ ಮರ. ಮಲೆನಾಡು ಮಾತ್ರವಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಮಳೆ ಅಬ್ಬರಿಸುತ್ತಿದೆ. ವರುಣದೇವನ ಕೋಪತಾಪಕ್ಕೆ karavali ಜನ ಬೆಚ್ಚಿ ಬಿದ್ದಿದ್ದಾರೆ. ಕಡಬ ತಾಲೂಕಿನ ರಾಮಕುಂಜ ಬಳಿ ಕಾರಿನ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದಿದೆ. ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದ ಮೂವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಮಂಗಳೂರಿನಲ್ಲಿ ಗುಡ್ಡ ಕುಸಿಯುವ ಭೀತಿ. ಮಂಗಳೂರಿನಲ್ಲಿ ಮಳೆ ಅವಾಂತರ ಒಂದೆರಡಲ್ಲ. ಬಜಲ್ ವಾರ್ಡ್ನ ಜಲ್ಲಿಗುಡ್ಡೆ ಬಳಿ ಹಂತ ಹಂತವಾಗಿ ಗುಡ್ಡ ಕುಸಿಯಲು ಆರಂಭಿಸಿದೆ. ಕುಸಿದ ಮಣ್ಣಿನಿಂದ ರಸ್ತೆ ಚರಂಡಿ ಮುಚ್ಚಿ ಹೋಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೆಡ್ ಅಲರ್ಟ್. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಯಾಗುತ್ತಿದ್ದು ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಿ ಜಿಲ್ಲಾಡಳಿತ ಆದೇಶ ಹೊರಡಿಸಿದೆ. ಅಂಕೋಲದ ಹಾರವಾಡದಲ್ಲಿ ಕಡಲ್ ಕೊರೆತ. ಉತ್ತರ ಕನ್ನಡ ಜಿಲ್ಲೆಯ ವಿವಿಧೆಡೆ ಮಳೆ ಸುರಿಯುತ್ತಿದೆ. ಕಡಲ ತೀರದ ನಿವಾಸಿಗಳಲ್ಲಿ ಆತಂಕದ ಕಾರ್ಮೋಡ ಆವರಿಸಿದೆ. ಅಂಕೋಲ ತಾಲೂಕಿನ ಹಾರವಾಡದಲ್ಲಿ ಕಡಲ್ ಕೊರೆತ ಆರಂಭವಾಗಿದೆ. ಕಡಲ ತೀರಕ್ಕೆ ರಕ್ಕಸ ಗಾತ್ರದ ಅಲೆಗಳು ಅಪ್ಪಳಿಸುತ್ತಿವೆ.
ಕಡಲು ಕೂಡ ತನ್ನ ರೌದ್ರಾವತಾರ ತಾಳಿರುವುದನ್ನ ನೀವು ಗಮನಿಸಬಹುದಾಗಿದೆ. ಪ್ರತಿ ವರ್ಷವೂ ಕೂಡ ಮಳೆಗಾಲದ ಸಂದರ್ಭದಲ್ಲಿ ತರಂಗಮೇಟ ಭಾಗದಲ್ಲಿ ಕಡಲು ಕೊರೆತ ಆಗುತ್ತೆ. ಕಳೆದ ಬಾರಿ ಕೂಡ ಕಡಲ ಕೊರೆತದಿಂದ ಕೆಲವು ಮನೆಗಳು ಕೂಡ ಧರಾಶಾಯಿಯಾಗಿದ್ದವು. ಬೆಳೆದು ನಿಂತ ತೆಂಗಿನ ಮರಗಳು ಕೂಡ ನೀರು ಪಾಲಾಗಿದ್ದವು. ಹೀಗಾಗಿ ತೀರದ ನಿವಾಸಿಗಳು ತಮ್ಮ ಆತಂಕವನ್ನು ಕೂಡ ವ್ಯಕ್ತಪಡಿಸಿದ್ರು.
ಕರುನಾಡಿನ ಮೇಲೆ ಮಳೆರಾಯ ಸವಾರಿ ಮಾಡುತ್ತಿದ್ದಾನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವಾಂತರ ಜೋರಾಗಿದೆ. ಉತ್ತರ ಕನ್ನಡದಲ್ಲಿ ದಂಡೆಗೆ ರಕ್ಕಸ ಅಲೆಗಳು ಅಪ್ಪಳಿಸುತ್ತಿವೆ. karavali ಮಂದಿ ಜೀವ ಭಯದಲ್ಲೇ ದಿನದೂಡುತ್ತಿದ್ದಾರೆ. News desk, Republic Kannada.
ಕರಾವಳಿಯಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಸಾಲು ಸಾಲು ಅವಾಂತರ, ಜನರಿಗೆ ಬರ ಸಿಡಿಲು ಬಡಿದಂತಾಗಿದೆ. ಕಾರಿನಲ್ಲಿ ಬೃಹತ್ ಗಾತ್ರದ ಮರ ಬಿದ್ದಿದೆ. ಮೂವರು ಜಸ್ಟ್ ಮಿಸ್ ಆಗಿದ್ದಾರೆ. ಹಾಗಾದ್ರೆ ಅವಾಂತರಗಳ ಮಳೆ ಹೇಗಿದೆ ನೀವೇ ನೋಡಿ.
ಕರಾವಳಿಯಲ್ಲಿ ಅವಾಂತರಗಳ ಸುರಿಮಳೆ. ಕಾರಿನ ಮೇಲೆ ಬಿದ್ದ ಬೃಹತ್ ಗಾತ್ರದ ಮರ. ಮಲೆನಾಡು ಮಾತ್ರವಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಮಳೆ ಅಬ್ಬರಿಸುತ್ತಿದೆ. ವರುಣದೇವನ ಕೋಪತಾಪಕ್ಕೆ.